Hi friends, welcome back to my Lachi recipe vlog. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಸಂಡೇ Vlog ಆಗಿರುತ್ತೆ. ಸೊ ಲಾಸ್ಟ್ ಸಂಡೇದು. ಏನು ಇದು ಫ್ಯಾನ್ಸಿ ಸ್ಟೋರಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೇಳ್ತಾ ಇರ್ಬೋದು ನೀವು. ಹೌದು, ಬೆಳಗ್ಗೆನೇ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀನಿ, ಮಾರ್ನಿಂಗೇನೆ. ಸೊ ಫ್ರೆಶ್ ಅಪ್ ಆಗಿ ನಾವು ನಾಲ್ಕು ಜನ, ನಾನು, ಹಸ್ಬೆಂಡ್ ಆ್ಯಂಡ್ ನನ್ನ ಮಕ್ಕಳು ನಾಲ್ಕು ಜನನೂ ಫ್ರೆಶ್ ಅಪ್ ಆಗಿ, ಸೊ ಫಸ್ಟ್ ಬಂದಿದ್ದೆ ಫ್ಯಾನ್ಸಿ ಸ್ಟೋರ್ಗೆ. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಸೊ ಒಂದು ಫಂಕ್ಷನ್ ಇದೆ, ಯಾರ್ದು ಅಂದರೆ ನಮ್ಮ ಅಮ್ಮ ಇಲ್ವ, ಅವರ ತಮ್ಮವ್ರದ್ದು ಗುರುಪ್ರವೇಶ ಇದೆ, ಅಂದರೆ ನಮ್ಮ ಮಾಮವ್ರದ್ದು ಗುರುಪ್ರವೇಶ ಇದೆ. ಸೊ ಅಲ್ಲಿಗೆ ಹೋಗಬೇಕು. ನಂದೊಂದು makeup product ಖಾಲಿ ಆಗಿಬಿಟ್ಟಿತ್ತು, ಮೇಯ್ನು ಪ್ರೈಮರ್ ಖಾಲಿ ಆಗಿಬಿಟ್ಟಿತ್ತು. ಸೊ ಅದನ್ನು ತೊಗೊಳ್ಳೋಣ ಅಂತ ಫ್ಯಾನ್ಸಿ ಸ್ಟೋರಿಗೆ ಬಂದು ಅಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗಲ್ಲಿ ನಾನು ಯಾವ ರೀತಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ರೆಡಿ ಆಗ್ತೀನೋ ಅಂದ್ಬಿಟ್ಟು, ಸೊ ನಿಮಗೂ ಸಹ ತೋರಿಸ್ತೀನಿ ಯಾವ ರೀತಿ ರೆಡಿ ಆಗ್ತೀನಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ, makeup ಯಾವ ರೀತಿ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಯಾವ product ಯೂಸ್ ಮಾಡ್ತೀನಿ ಅನ್ನೋದು ಈ ವ್ಲಾಗಲ್ಲಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಹಾಗೆ ಏನೇನು ತೊಗೊಂಬಂದೆ ಅಂತ ಹೇಳ್ಬಿಡ್ತೀನಿ. ಸೊ ಹೂವು ಆ್ಯಂಡ್ ಒಂದು makeup product ಒಂದು ನಾಲ್ಕು ತೊಗೊಂಬಂದೆ. ಅಂದರೆ ಮೇಯ್ನಾಗಿ ನನಗೆ ಬೇಕಾಗಿದ್ದು ಪ್ರೈಮರು, ಕಾಜಲ್ಲು ಖಾಲಿ ಆಗಿಬಿಟ್ಟಿತ್ತು. ಸೊ ಅವೆರಡು ತರಕ್ಕೆ ಹೋದೆ. ಹಾಗೆ ಒಂದು ನೈಲ್ ಪಾಲಿಶು ಆ್ಯಂಡ್ ಲಿಪ್ಸ್ಟಿಕ್ನ ತೊಗೊಂಡಿದ್ದೀನಿ. ಸೊ ಇನ್ನು ಬರ್ತಾನೆ ಅದೇ ಶಾಪಲ್ಲೇ ನಾನು ರೆಗ್ಯುಲರಾಗಿ ತೊಗೊಂಡಂಟು ಜ್ಯುವೆಲರಿ ಫ್ಯಾನ್ಸಿ ಸ್ಟೋರಲ್ಲಿ ನಾನು ಏನೇ ಒಂದು makeup product ಆಗಿರ್ಬೋದು, ಏನೇ ಒಂದು. ಸೊ ಅವರು ನಾವು ಹೋಗಿದ್ದ ದಿವಸ ನಿನ್ನೆ ಫಂಕ್ಷನ್ ಮಾಡಿದ್ರಂತೆ, ಅಂದರೆ ದೀಪ ಅವ್ರದ್ದು ಅಂಗಡಿ ಪೂಜೆ ಮಾಡಿದ್ರಂತೆ. ಸೊ ಅದಕ್ಕೆ ಸ್ವೀಟ್ ಬಾಕ್ಸ್ ಕೊಟ್ಟರು. ಆ್ಯಂಡ್ ಇನ್ನೊಂದು ಏನಂದರೆ, ಇದು ನಂಗೆ ತುಂಬಾ ಇಷ್ಟ ಆಯಿತು, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ. ಸೊ ಹಾಗಾಗಿ ನೋಡಿದೆ, ಇಷ್ಟ ಆಯಿತು. ಸೊ ತೊಗೊಂಡು ಫಂಕ್ಷನ್ಗೆ ಬೇಕು ಹಾಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು. ಸೊ ತೊಗೊತೀನಿ ಅಂತ ಏನು ಪ್ಲ್ಯಾನ್ ಇರಲಿಲ್ಲ, ಹೋದೆ, ನೋಡಿದೆ, ಇಷ್ಟ ಆಯಿತು. ಸೊ ಹಸ್ಬೆಂಡ್ನ ಕೇಳಿದೆ, ಸರಿ ತಗೋ ಅಂದರು, ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ಒಂದು ಸಿಂಪಲ್ಲಾಗಿ. ಲಾಸ್ಟಾಗಿ ನಾನು ರೆಡಿ ಆದಾಗ ಅದೇ ಜ್ಯುವೆಲರಿನೇ ಹಾಕ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ. ಹಾಗೆ ಬರ್ತಾ ನಾವು ಮಾರ್ನಿಂಗೇ ಎದ್ದೋಗಿದ್ವಲ್ಲ, ಸೊ ಟಿಫನ್ ಏನು ಮನೆಗೆ ಮಾಡಿಲ್ಲ, ಫಂಕ್ಷನ್ಗೆ ಬೇಗ ಹೋಗಬೇಕು ಅಂದ್ಕೊಂಡು. ಸೊ ಟಿಫನ್ನು ಮನೆಗೆ ಮಾಡಲಿಲ್ಲ. ಆ್ಯಂಡ್ ಬರ್ತಾನೆ ಹಾಗೆ ಹೋಟ್ಲಲ್ಲಿ ಟಿಫನ್ನ ತೊಗೊಂಬಂದು ಟಿಫನೆಲ್ಲ ಮುಗಿಸಿ ಈಗ makeup ನ ಯಾವ ರೀತಿ ಮಾಡ್ಕೊತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದು ನಾನು ಇನ್ನೊಂದು ಏನು ಅಂತ ಅಂದರೆ, ಸೊ ನಾನು ಈ makeup ಪ್ರಾಡಕ್ಟ್ನ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 2 ಇಯರ್ಸ್ ಆಯಿತು. ನಾನು ಯಾವುದೇ ಒಂದು ಮತ್ತೆ ಬ್ರ್ಯಾಂಡ್ನ ಚೇಂಜ್ ಮಾಡಿಲ್ಲ. ನಾನು makeup product ಯಾವುದೇ ಒಂದೇ ಬ್ರ್ಯಾಂಡ್ದೇ ಯೂಸ್ ಮಾಡ್ತಾಯಿದ್ದೀನಿ ಒಂದು 2 ಇಯರ್ಸಿಂದನೂ. ಸೊ ನನಗೆ ತುಂಬಾ ಸೆಟ್ ಆಗಿದೆ. ಸೊ ಹಾಗಾಗಿ ನಿಮಗೂ ತೋರಿಸ್ತೀನಿ ಬನ್ನಿ, ಯಾವ ರೀತಿ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ಸೊ ಫಸ್ಟು ಮಾಯ್ಶ್ಚರೈಸ್ನ ಅಪ್ಲೈ ಮಾಡ್ತಿದ್ದೀನಿ. ಮೇಯ್ನಾಗಿ makeup ಮಾಡ್ಕೊಬೇಕಂದ್ರೆ ಮಾಯ್ಶ್ಚರೈಸರ್ ಮುಖ್ಯ. ಸೊ makeup ಮಾಡೋವಾಗೂ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಸೊ ಮನೆ ಹತ್ರ ಇದ್ದಾಗ ನಾನು ಫೇಸ್ ವಾಶ್ ಮಾಡಿಕೊಂಡು ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ಬಿಟ್ಟಿರ್ತೀನಿ. ಸೊ ಈ ಥರ ಒಟ್ಟಿನಾಗೆ ಸ್ಕಿನ್ನಿಗೆ ಮೇಯ್ನಾಗಿ ಮಾಯ್ಶ್ಚರೈಸರ್ ತುಂಬಾ ಮುಖ್ಯ. ಸೊ ಹಾಗಾಗಿ ಫಸ್ಟು ನಾನು makeup ಮಾಡೋಕ್ಕಿಂತ ಮುಂಚೆನೂ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಳಿಗಂತೂ ತುಂಬ ಇಂಟ್ರೆಸ್ಟು ನಾನು ಯಾವ ರೀತಿ makeup ಮಾಡ್ಕೊತೀನಿ ಅನ್ನೋದನ್ನೆಲ್ಲ ನೋಡೋಕ್ಕೆ. ಸೊ ಅವಳಿಗೂ ತುಂಬ ಇಷ್ಟ, ಅವಳು ಮಾಡಿಸ್ಕೊತಾಳೆ. ಸೊ ಫಸ್ಟು ನಾನೀಗ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದಾಯಿತು. ಸೊ ಫುಲ್ಲು ನೆಕ್ ಆ್ಯಂಡ್ ಫೇಸ್ಗೆ ಫುಲ್ಲೂ ಅಪ್ಲೈ ಮಾಡಿದೆ. ಯಾವತ್ತೇ ಆಗಲಿ ಫೇಸ್ಗೆ ಮಾತ್ರ ಅಪ್ಲೈ ಮಾಡಿ, ನೆಕ್ನ ಹಾಗೆ ಬಿಡಬೇಡಿ, ಕತ್ತಿಗೂ ಸ್ವಲ್ಪ ಅಪ್ಲೈ ಮಾಡಬೇಕು. ಸೊ ಇನ್ನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದಾಯಿತು. ನಾನು ನಿವಿಯಾ ಅವ್ರದ್ದು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಮೇನು ನಾವು makeup ಮಾಡ್ಕೊತಾ ಇದ್ದೀವಿ, ಆಚೆ ಹೋಗ್ತಾ ಇದ್ದೀವಿ ಅಂದರೆ ಸ್ವೆಟ್ ಆಗಬಾರ್ದು makeup ಅನ್ನೋದಕ್ಕೆ ಸೊ ಪ್ರೈಮರ್ನ ಯೂಸ್ ಮಾಡಬೇಕಲ್ವ. ಸೊ ನಾನಿಲ್ಲಿ ಪ್ರೈಮರ್ ಬಂದು ಇನ್ಸೈಟ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಅಷ್ಟೇ ನನಗೆ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ನನಗೆ ಯಾವುದೇ ಒಂದು ಸ್ಕಿನ್ನಿಗೆ ಡ್ಯಾಮೇಜ್ ಆಗಲಿ ಏನೇ ಆಗಲಿ ಹಾಗಲ್ಲ ನಾನು ಈ ಒಂದು make-up product ಯೂಸ್ ಮಾಡ್ತಿರೋದಕ್ಕೆ. ಸೊ ಇನ್ನು ನಾನು ಪ್ರೈಮರ್ ಬಂದು ಇನ್ಸೈಟ್ ಅವ್ರದ್ದು ಯೂಸ್ ಮಾಡಿದೆ. ಸೊ ಅದನ್ನು ಅಷ್ಟೇ ಒಂದು ಡಾಟಷ್ಟು ತೊಗೊಂಡು ಫುಲ್ಲು ಫೇಸ್ಗೆ ಆ್ಯಂಡ್ ನೆಕ್ಕಿಗೆಲ್ಲ ಅಪ್ಲೈ ಮಾಡಿದೆ. ಜೆಲ್ ಟೈಪ್ ಇರುತ್ತೆ ಅದು ಪ್ರೈಮರು. ಸೊ ಹಾಗಾಗಿ ಅದೊಂದು ಸ್ವಲ್ಪ ತೊಗೊಂಡ್ರೆ ಸಾಕು. ಆ್ಯಂಡ್ ಪ್ರೈಮರ್ ಯೂಸ್ ಮಾಡಿದ್ಮೇಲೆ ನಾನು ಕನ್ಸೀಲರ್ನ ತೋರಿಸ್ದೆ ಮೆಬಿಲಿನ್ ಅವ್ರದ್ದು. ಸೊ ನಾನು ಅದು ಯೂಸ್ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ, ಒಂದೊಂದು ಟೈಮ್ ಯೂಸ್ ಮಾಡಲ್ಲ. ಏನಾದರೂ ಜಾಸ್ತಿ ಪಿಂಪಲ್ ಆಗಿದ್ದರೆ ಆವಾಗ ಮಾತ್ರ ಕನ್ಸೀಲರ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಯೂಸ್ ಮಾಡಲ್ಲ. ಕನ್ಸೀಲರ್ ಬಂದು ಮೆಬಿಲಿನ್ ಅವ್ರದ್ದು ಐತೆ, ಅದನ್ನು ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ, ಒಂದೊಂದು ಟೈಮ್ ಯೂಸ್ ಮಾಡಲ್ಲ. ಸೊ ನಾನೀಗ ಯೂಸ್ ಮಾಡ್ತಾಯಿಲ್ಲ. ಆ್ಯಂಡ್ ನೆಕ್ಸ್ಟು ನಾನು ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಫೌಂಡೇಶನ್ ಬಂದು ಫಿಟ್ಮಿ ಅವ್ರದ್ದು ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಇದೇ ಒಂದು 2 ಇಯರ್ಸ್ ಆಯಿತು ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ತುಂಬಾ ಕವರ್ ಅನಿಸುತ್ತೆ ನನಗೆ makeup, ತುಂಬ ಚೆನ್ನಾಗಿ ಕೂರುತ್ತೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಒಂದು makeup product ನ ಮತ್ತೆ ನಾನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಇದೇ ಒಂದು makeup ನೇ ನಾನು ಮಾಡಿಕೊಂಡು ಬಂದಿರೋದು ಒಂದು 2 ಇಯರ್ಸ್ ಆಯ್ತೇನೋ. ಸೊ ಫಿಟ್ಮಿ ಅವ್ರದ್ದು ಸ್ಟಾರ್ಟ್ ಮಾಡಿ ಫೌಂಡೇಶನು ಚೆನ್ನಾಗಿದೆ ಅನ್ನಿಸುತ್ತೆ. ಸೊ ಹಾಗಾಗಿ ನಾನು ಫೌಂಡೇಶನ್ ಬಂದು ಫಿಟ್ಮಿ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಸೊ ಆ ಒಂದು ಫೌಂಡೇಶನ್ನ ನಾನು ಅಪ್ಲೈ ಮಾಡ್ತಿದ್ದೀನಿ. ನಾನು ಬಂದು ಮೇಬೆಲಿನ್ ಫಿಟ್ಮಿ ಅವ್ರದ್ದು 230 ಫೌಂಡೇಶನ್ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಂಬರ್ ಬಂದು 230. ಇನ್ನು ಇಲ್ಲಿ ಫೇಸ್ಗೆಲ್ಲನೂ ಸಹ ಕ್ರೀಮ್ನ ಅಪ್ಲೈ ಮಾಡಿ ಆ್ಯಂಡ್ ಫುಲ್ಲು makeup ಬ್ಲೆಂಡರಲ್ಲಿ ನೀಟಾಗಿ ಕವರ್ ಮಾಡಬೇಕು. ಸೊ ಈ ಥರ ಮಾಡಿಕೊಂಡ್ರೆ ನಮ್ಮ makeup ಚೆನ್ನಾಗಿ ಕೂರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಫಸ್ಟು ಒಂದು moisturiser and primer and foundation. Makeup ಮಾಡ್ಕೊಳೋದು ತುಂಬಾ ಕಷ್ಟ ಅಂತ ಏನಿಲ್ಲ, ತುಂಬ ಸುಲಭವಾಗಿಯೂ ಸಹ ಮಾಡ್ಕೊಬೋದು. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ನಾನು ಫೇಸ್ಗೆ ಅಪ್ಲೈ ಮಾಡಿದೆ. ಆ್ಯಂಡ್ ನೆಕ್ಕನ್ನ ಅಂದರೆ ಕತ್ತು ಯಾವತ್ತೂ ಸಹ ಮರಿಬಾರ್ದು. ಸೊ ನಾವು ಫೇಸ್ಗೆ ಏನು ಅಪ್ಲೈ ಮಾಡಿರ್ತೀವೋ ಅದೇ ಕಲರಾಗಿ ಕಾಣಬೇಕಲ್ವ ನೆಕ್ ಕತ್ತೂ ಸಹ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಕತ್ತಿಗೂ ಸಹ ನಾನು ಫೌಂಡೇಶನ್ನ ಅಪ್ಲೈ ಮಾಡಿ makeup ನ ಮಾಡ್ಕೊತಾ ಇದ್ದೀನಿ. ಸೊ ಫುಲ್ಲು ಕವರ್ ಆಯಿತು, ನೋಡ್ತಾ ಇರ್ಬೋದು. ಫಸ್ಟ್ ಇದ್ದಿದ್ದು ನನ್ನ ಫೇಸ್ಗೂ ಆ್ಯಂಡ್ ಈಗಿರೋ ನನ್ನ ಫೇಸ್ಗೆ ಯಾವ ರೀತಿ ಚೆನ್ನಾಗಿ ಕಾಣ್ತಿದೆ ಅಂತ ನೋಡ್ತಾ ಇರ್ಬೋದು. ನಾನು ತೋರಿಸ್ತಾ ಇದ್ದೀನಲ್ಲ, ಮಾಯ್ಶ್ಚರೈಸರ್ ಬಂದು ನಿವಿಯಾ ಅವ್ರದ್ದು, ಪ್ರೈಮರ್ ಬಂದು ಇನ್ಸೈಟ್ ಅವ್ರದ್ದು, ಆ್ಯಂಡ್ ಫೌಂಡೇಶನ್ ಬಂದು ಫಿಟ್ಮಿ ಅವ್ರದ್ದು. ಇಷ್ಟು ಮೂರಲ್ಲೂ makeup ಆಲ್ಮೋಸ್ಟ್ ಫಿನಿಶ್ ಆದಂಗೆ ಕಾಣುತ್ತೆ. ಆ್ಯಂಡ್ ಕನ್ಸೀಲರು ಯೂಸ್ ಮಾಡಿದ್ರೆ ಮಾಡ್ಬೋದು, ನಾನೇನು ಜಾಸ್ತಿ ಯೂಸ್ ಮಾಡಲ್ಲ, ಯಾವಾಗಾನ ಒಂದೊಂದು ಟೈಮ್ ಅಷ್ಟೇ. ಸೊ ಇಷ್ಟು ಆದಮೇಲೆ ನೆಕ್ಸ್ಟು ನಾನು ಕಾಂಪ್ಯಾಕ್ಟ್ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ಮೇಯ್ನ್ ಅಂದರೆ ಫುಲ್ಲು ಕವರ್ ಆಗಬೇಕಂದ್ರೆ ಈ ಒಂದು ಕಾಂಪ್ಯಾಕ್ಟಲ್ಲಿ ಕವರ್ ಆಗುತ್ತೆ. ಏನಾದರೂ ನಾವು ಫೌಂಡೇಶನಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಏನಾನ ಫೇಸಲ್ಲಿ ಅಂದರೆ ನಮ್ಮ ಸ್ಕಿನ್ ಕಲರು ಆ್ಯಂಡ್ ಫೌಂಡೇಶನ್ನ ಅಪ್ಲೈ ಮಾಡಿರ್ತೀವಲ್ಲ, ಅದರಲ್ಲಿ ಏನಾದರೂ ಚೂರು ಚೂರು ಉಳಿದಿದ್ರೆ ಸೊ ಈ ಕಾಂಪ್ಯಾಕ್ಟಲ್ಲಿ ಫುಲ್ ಫಿನಿಶ್ ಮಾಡ್ಬೋದು ಈ ಥರ. ಆ್ಯಂಡ್ ನೋಡ್ತಾ ಇರ್ಬೋದು, ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾರೆ ಬಂದು ಅದು ಸಹ ಮೆಬಿಲಿನ್ ಅವ್ರದ್ದೇ. ಸೊ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇರೋದು. ಫೌಂಡೇಶನ್ ಯಾವುದು ಯೂಸ್ ಮಾಡೋದು ಮೆಬಿಲಿನ್ ಅವ್ರದ್ದು, ಆ್ಯಂಡ್ ಕಾಂಪ್ಯಾಕ್ಟು ಅಷ್ಟೇ ಮೆಬಿಲಿನ್ ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದ್ರದ್ದು ನಂಬರ್ ಬಂದು ನಂಬರ್ ಇಲ್ಲ, ಸೊ ವಾಮ್ ನುಡೆ ಅಂತ ಇದೆ. ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ಅಂದರೆ ನನ್ನ ಸ್ಕಿನ್ಗೆ ಯಾವುದು ಮ್ಯಾಚ್ ಆಗುತ್ತೋ ಸೊ ಅದನ್ನು ಯೂಸ್ ಮಾಡಿದೆ. ಸೊ ನೋಡಿದ್ರಲ್ಲ ಕಾಂಪ್ಯಾಕ್ಟ್ನ ಯಾವ ರೀತಿ ಅಪ್ಲೈ ಮಾಡಿದೆ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿಗೆ makeup ಮುಕ್ಕಾಲು ಭಾಗ ಫಿನಿಶ್ ಆಯಿತು. First moisturiser and primer and foundation and compact ಇಷ್ಟು ಯೂಸ್ ಮಾಡಿದೆ. ಸೊ ನೆಕ್ಸ್ಟು ನಾನು ಕಾಜಲ್ಲು ಮತ್ತು ಮಸ್ಕರ ಯಾವುದು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ. ಸೊ ಫಸ್ಟು ನಾನು ಕಾಜಲ್ನ ನಾನು ಯೂಸ್ ಮಾಡೋದು ಬಂದು ಸೊ ಲ್ಯಾಕ್ಮಿ ಐಕಾನಿಕ್ ಅವ್ರದ್ದು ಕಾಜಲ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಮಸ್ಕರ ಬಂದು ಮೆಬಿಲಿನ್ ಅವ್ರದ್ದೇ ಯೂಸ್ ಮಾಡ್ತೀನಿ. ಸೊ ಇವಾಗ ಫಸ್ಟು ನಾನು ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ಮೇಯ್ನ್ ನಮ್ಮ ಐಸ್ ಚೆನ್ನಾಗಿ ಕಾಣಬೇಕು ಅಂದರೆ ಸೊ ಮಸ್ಕರನ ಅಪ್ಲೈ ಮಾಡಲೇಬೇಕು. ಅದರಲ್ಲೂ ನಾವು ಫೌಂಡೇಶನೆಲ್ಲ ಅಪ್ಲೈ ಮಾಡಿರ್ತೀವಲ್ಲ ಆ್ಯಂಡ್ ಕಾಂಪ್ಯಾಕ್ಟ್ ಯೂಸ್ ಮಾಡಿರ್ತೀವಿ. ಸೊ ಅದರದ್ದು ಎಲ್ಲನೂ makeup ಇದು ಏನು ರೆಪ್ಪೆ ಅಂತೀವಲ್ಲ ನಾವು, ಅದ್ರ ಮೇಲೆ ಕುಂದಿರುತ್ತೆ. ಸೊ ನಾವು ಮಸ್ಕರನ ಯೂಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಆ್ಯಂಡ್ ರೆಪ್ಪೆ ಆಗಿರ್ಬೋದು, ನಮ್ಮ ಒಂದು ಐಸ್ಗೆ ಒಳ್ಳೆ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ. ಆ್ಯಂಡ್ ಮಸ್ಕರನ ಅಪ್ಲೈ ಮಾಡಿದ್ಮೇಲೆ ನಾನಿಲ್ಲಿ ಐಬ್ರೋ ಸ್ವಲ್ಪ ಸ್ವಲ್ಪ ಮಾತ್ರ ಅಪ್ಲೈ ಮಾಡಿದೆ. ಐಬ್ರೋ ಪೆನ್ಸಿಲ್ನ ತೊಗೊಂಡು ಐಬ್ರೋ ಫಿನಿಶ್ ಮಾಡಿದೆ. ಸೊ ಐಬ್ರೋ ಮೇಲೆ ಅಷ್ಟೇ ಕಾಂಪ್ಯಾಕ್ಟೆಲ್ಲ ಕುಂತಿರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಹಾಗೆ ಶೇಪ್ನ ಕೊಟ್ಟೆ ಐಬ್ರೋಗೆ. ಆ್ಯಂಡ್ ಐಬ್ರೋ ಪೆನ್ಸಿಲ್ ಯೂಸ್ ಮಾಡಿರೋದು ಬಂದು ನಾನು ಮಿಸ್ ಕ್ಲೇರ್ದು ಅವ್ರದ್ದು ಯೂಸ್ ಮಾಡಿದ್ದೀನಿ, ವಾಟರ್ ಪ್ರೂಫ್ ಐಬ್ರೋ ಪೆನ್ಸಿಲು ಅದು. ಸೊ ಅದನ್ನು ಯೂಸ್ ಮಾಡಿದ್ದೀನಿ. ಐಬ್ರೋ ಪೆನ್ಸಿಲ್ ಬಂದು ಲೈಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಐಸ್ಗೆ ಕಾಜಲ್ನ ಅಪ್ಲೈ ಮಾಡಿದೆ. ಸೊ ಕಾಜಲ್ನ ಹೇಳಿದ್ನಲ್ಲ ಅವಾಗೆ, ಲ್ಯಾಕ್ಮಿ ಅವ್ರದ್ದು ಐಕಾನಿಕ್ ಕಾಜಲ್ನ ಅಪ್ಲೈ ಮಾಡಿದೆ. ಸೊ ಕಣ್ಣು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ಸೊ ಕಾಜಲ್ಲು ಆ್ಯಂಡ್ ಮಸ್ಕರದಿಂದ ನಮ್ಮ ಐಸು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಮಸ್ಕರ ಆಯಿತು, ಆ್ಯಂಡ್ ಐಬ್ರೋ ಪೆನ್ಸಿಲ್ದು ಐಬ್ರೋದು ಆಯಿತು, ಆ್ಯಂಡ್ ಕಣ್ಣಿಗೆ ಕಾಜಲ್ಲು ಸಹ ಅಪ್ಲೈ ಮಾಡಿದ್ದಾಯಿತು. ಲಾಸ್ಟಾಗಿ ನಾನು ಸೊ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಈ ಒಂದು ಲಿಕ್ವಿಡ್ ಲಿಪ್ಸ್ಟಿಕ್ ಇತ್ತು ಲ್ಯಾಕ್ಮಿ ಅವ್ರದ್ದು. ನಾನು ತುಂಬ ಇಷ್ಟಪಟ್ಟು ಹಚ್ಕೊತಿದ್ದೆ, ಬಟ್ ಅದು ಖಾಲಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದನ್ನು ನಾನು ಪರ್ಪಲಲ್ಲಿ ಏನೋ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡೆ, ಬಟ್ ಅದು ಖಾಲಿ ಆಗಿತ್ತು. ಸೊ ಹಾಗಾಗಿ ಇವಾಗ ಯಾವುದೋ ಬೇರೆ ತೊಗೊಂಬಂದೆ ನಾನು ಫ್ಯಾನ್ಸಿ ಸ್ಟೋರಲ್ಲಿ, ಅದನ್ನು ಅಪ್ಲೈ ಮಾಡಿದ್ದೀನಿ ಲೈಟ್ ಕಲರು.
Okay friends, almost makeup full finish ಆಯಿತು. ಒಂದು ಬಟ್ಟೊಂದಿಟ್ಟರೆ ಸೊ ರೆಡಿ ಆಗ್ತೀನಿ. ಸೊ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತೀನಿ, ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಫೈನಲಿ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ಆ್ಯಂಡು ಬಿಂದಿನೂ ಸಹ ಇಟ್ಟಿದ್ದೀನಿ ಆ್ಯಂಡ್ ಹೇರ್ ಸ್ಟೈಲು ಸಹ ಹಾಕ್ಕೊಂಡು ಈಗ ಜ್ಯುವೆಲರಿನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಇವಾಗಷ್ಟೇ ಜ್ಯುವೆಲರಿನ ತೊಗೊಂಬಂದಲ್ಲ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗೆ ತುಂಬ ಇಷ್ಟ ಆಯಿತು 1 ಗ್ರಾಮ್ ಗೋಲ್ಡಲ್ಲಿ. ಸೊ ಚೆನ್ನಾಗಿದೆ ಆ್ಯಂಡ್ ಸಿಂಪಲ್ಲಾಗೂ ಇರುತ್ತೆ, ಚೆನ್ನಾಗಿರುತ್ತೆ ಸೀರೆಗೆಲ್ಲ ಅಂದ್ಬಿಟ್ಟು ತೊಗೊಂಡೆ. ಸೊ ನೋಡಿ, ಸೊ ಇನ್ನು ಇಯರಿಂಗು ಸಹ ಅದರದ್ದೇ ಇಡ್ತಾಯಿದ್ದೀನಿ. ಕ್ಯೂಟಾಗಿ ಚಿಕ್ಕದಾಗಿ ಚೆನ್ನಾಗಿದೆ. ಸೊ ಹಾಗಾಗಿ ಇಯರಿಂಗ್ಸು ಸಹ ಅದನ್ನೇ ವೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಹೇರ್ ಸ್ಟೈಲ್ ನನಗೆ ಅಷ್ಟಾಗಿ ಏನು ಜಾಸ್ತಿ ಹಾಕೊಳ್ಳೋಕೆ ಬರೋಲ್ಲ. ಸೊ ನಂದು ಹೇರ್ ಬೇರೆ ತುಂಬ ತಿಕ್ಕಾಗೂ ಇಲ್ಲ, ತುಂಬ ತೆಳುವಾಗಿದೆ. ಸೊ ಹಾಗಾಗಿ ಅಷ್ಟಾಗಿ ಏನು ಡಿಸೈನ್ ಡಿಸೈನಾಗಿ ನನಗೆ ಹಾಕ್ಕೊಳಕ್ಕೆ ಬರಲ್ಲ. ಸೊ ಒಂದೇ ಥರ ಈ ಥರ. ಆ್ಯಂಡ್ ಸ್ಯಾರಿ ನೋಡಿ, ನಾನು ಇದು 2 ಟೈಮ್ಸ್ ಸ್ಯಾರಿ ಉಟ್ಕೊತಾ ಇರೋದು, ಎರಡನೇ ಸಲ. ಸೊ ನನ್ನ ಮಗಂದು ಸೀಮಂತಕ್ಕೆ ಉಟ್ಕೊಂಡಿದ್ದೀವಿ ಸೀರೆ. ಸೊ ಇವಾಗ ಉಟ್ಕೊತಾ ಇದ್ದೀನಿ. ಚೆನ್ನಾಗಿ ನನಗಂತೂ ತುಂಬ ಇಷ್ಟಪಟ್ಟು ತೊಗೊಂಡಿದ್ದ ಸೀರೆ ಅಂದರೆ ಇದು ಬಾಟಲ್ ಗ್ರೀನ್ ಕಲರು. ಸೊ ಕೇಳಿ ಮೊಗ್ಗುದವ್ರನ್ನ, ಸೊ ನನಗೆ ಇದೇ ಕಲರ್ ಬೇಕು ಅಂತ ಹೇಳಿ ತರಿಸ್ಕೊಂಡು ಸೊ ನನ್ನ ಮಗನ ಸೀಮಂತಕ್ಕೆ ಹಾಕ್ಕೊಂಡಿದ್ದು ಈ ಥರ. ಆ್ಯಂಡ್ ಇನ್ನು ಇಲ್ಲಿ ಜ್ಯುವೆಲ್ಲರಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇನ್ನು ಬ್ಯಾಂಗಲ್ ಹಾಕ್ಕೊತಾ ಇದ್ದೀನಿ. ಸೊ ನನ್ನ ಬ್ಲೌಸ್ ಮ್ಯಾಚಿಂಗ್ ಬ್ಯಾಂಗಲ್ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಮಧ್ಯದಲ್ಲಿ ಒಂದು ಕಡ ಇತ್ತು, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಇಷ್ಟು ಫಿನಿಶ್ ಆಯಿತು ನನ್ನ makeup. ಯಾವ ರೀತಿ ಕಾಣ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ತುಂಬಾ ಬೇಗನೂ ಸಹ ನಾವು makeup ನ ಮಾಡ್ಕೊಬೋದು ಈ ಒಂದು ಪ್ರಾಡಕ್ಟಲ್ಲಿ. ಆ್ಯಂಡ್ ತುಂಬ ಕಮ್ಮಿ ಬೆಲೆಯಲ್ಲೂ ಸಿಗುತ್ತೆ, ಏನು ಜಾಸ್ತಿ ಏನಾಗಲ್ಲ. ಸೊ ಮಸ್ಕರನೂ ಅಷ್ಟೇ, ನಾನು ಮೆಬಿಲಿನ್ ಅವ್ರದ್ದೆಲ್ಲ ತೋರಿಸಿದ್ನಲ್ಲ, ಅದರಲ್ಲಿ ಮೆಬಿಲಿನವ್ರದ್ದು ತೊಗೊಬೇಕು ಅಂತ ಏನಿಲ್ಲ. ಸೊ ಕಮ್ಮಿ ಇದರಲ್ಲೂ ಸಿಗುತ್ತೆ, ಅದೊಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ. ಆ್ಯಂಡ್ ಏನು ಮಸ್ಕರ ಒಂದು ಜಾಸ್ತಿ ಇದೆ. ಇನ್ನು ಕಾಜಲ್ಲು ಆ್ಯಂಡ್ ಫೌಂಡೇಶನ್ ಎಲ್ಲ 200 250 ಈ ಥರ ಸಿಗುತ್ತೆ, ಕಮ್ಮಿನೂ ಆಗುತ್ತೆ. ಸೊ ಈ ಥರ. ಇನ್ನು ಫೈನಲ್ ಆಗಿ ಹೂ ಮುಟ್ಕೊಂಡು ಸೊ ಹೊರಡ್ತಾ ಇದ್ದೀವಿ. ನನ್ನ ಮಗಳಿಗೊಂದು ರೆಡಿ ಮಾಡಿರಲಿಲ್ಲ, ಅವಳಿಗೆ ರೆಡಿ ಮಾಡಿಕೊಂಡು ಸೊ ನನ್ನ ಮಗಂಗೆ ಇನ್ನೇನು ರೆಡಿ ಮಾಡೋಂಗಿಲ್ಲ, ಶರ್ಟು ಪ್ಯಾಂಟ್ ಅಷ್ಟೇ. ಸೊ ನನ್ನ ಮಗಳಿಗೆ ಮಾತ್ರ ರೆಡಿ ಮಾಡಬೇಕು ಆಯಿತು. ಸೊ ಅವಳಿಗೆಲ್ಲ ರೆಡಿ ಮಾಡಿಕೊಂಡು ಸೊ ಬಂದ್ವಿ. ಇನ್ನು ಬರ್ತಿದ್ದಂಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸೊ ಅಕ್ಕ ಆಗಲೇ ಬಂದಿದ್ಲು, ನನ್ನ ಎರಡನೇ ಅಕ್ಕ. ಸೊ ನಾವೆಲ್ಲ ಒಟ್ಟಿಗೆ ಬಂದ್ವಿ, ನನ್ನ ದೊಡ್ಡಕ್ಕ ಆ್ಯಂಡ್ ನಾವೆಲ್ಲ ಸೊ ಒಟ್ಟಿಗೆ ಬಂದ್ವಿ. ನಾವು ಹಾಗೆ ಮನೆ ಬಿಟ್ಟಾಗ ನನ್ನ ತಮ್ಮಂಗೆ ಹೇಳಿದ್ವಿ. ಸೊ ಹಾಗೆ ಅವರು ನನ್ನ ದೊಡ್ಡಕ್ಕ ಅಮ್ಮ ಮನೆಗೆ ಇದ್ರಲ್ಲ, ಸೊ ಅವರು ಹಾಗೆ ನಮ್ಮ ಜೊತೆನೇ ಬಂದರು. ಸೊ ಬಂದ್ವಿ, ಸೊ ಒಳಗಡೆ ಎಂಟ್ರಾದ್ವಿ. ನೋಡಿ ಇಲ್ಲೇ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೆಯೆಲ್ಲ, ಸಕ್ಕತ್ತಾಗಿ ಕಟ್ಟಿದ್ದಾರೆ. ಆ್ಯಂಡ್ ಇವರೇ ನಮ್ಮ ಅಮ್ಮ ಅವರ ತಮ್ಮ ಆ್ಯಂಡ್ ಅವ್ರ ಮಿಸ್ಸಸ್, ಅಂದರೆ ನಮ್ಮ ಅತ್ತೆ ನಮ್ಮ ಅಮ್ಮ. ಸೊ ಇನ್ನು ಇಲ್ಲಿ ಒಳಗಡೆ ಎಲ್ಲ ನೋಡಿದ್ವಿ. ಸೊ ಪೂಜೆ ಎಲ್ಲ ಮಾಡಿದರು, ಸತ್ಯನಾರಾಯಣ ಪೂಜೆ. ಆ್ಯಂಡ್ ಇಲ್ಲಿ ರೂಮಲ್ಲಿ ಒಂದು ನರಸಿಂಹಸ್ವಾಮಿದು ಚಿತ್ರನ ಬಿಡಿಸಿದ್ರು, ಸಖತ್ತಾಗಿ ಬಿಡಿಸಿದ್ರು ಮಾತ್ರ. ತೋರಿಸ್ತೀನಿ ನೋಡಿ, ನೋಡಿ ಎಷ್ಟು ಸಖತ್ತಾಗಿ ಬಿಡಿಸಿದ್ದಾರೆ. ಸೊ ಇನ್ನೊಂದು ಅಲಂಕಾರನೂ ಅಷ್ಟೇ ಎಲ್ಲ ಸಖತ್ತಾಗಿ ಮಾಡಿದರು. ನಾವು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿತ್ತು. ಸೊ ಬಂದು ಆ್ಯಂಡ್ ಮನೆಯೆಲ್ಲ ನೋಡಿದ್ವಿ, ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರ ಮನೆಗಾಗಿರ್ಬೋದು, ಲಕ್ಷ್ಮಿ ಕೂರಿಸಿರೋದು ಆ್ಯಂಡ್ ರೂಮಲ್ಲಿ ನರಸಿಂಹಸ್ವಾಮಿ ಚಿತ್ರ ಬಿಡಿಸಿರೋದು, ಇದೆಲ್ಲ ಸಖತ್ತಾಗಿ ಮಾಡಿದರು.
ಪೂಜೆನೂ ಅಷ್ಟು ಚೆನ್ನಾಗಿ ಮಾಡಿದರು. ಮತ್ತು ಪ್ರಸಾದನ ತಿಂದ್ಬಿಟ್ಟು ಸೊ ಇಲ್ಲಿ ಫೋಟೋನ ತೊಗೊಳಕ್ಕೆ ಬಂದ್ವಿ. ಸೊ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಂತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅಂದರೆ ಫಸ್ಟ್ ನಮ್ಮ ಅಕ್ಕ ಆ್ಯಂಡ್ ನನ್ನ ಎರಡನೇ ಅಕ್ಕ, ಮೂರನೇಳು ನಾನು, ನನ್ನ ತಂಗಿ ಒಬ್ಬಳು ಮಿಸ್ಸಿಂಗ್. ಸೊ ಅವಳು ಬಾಣ್ತಿ ಅಲ್ವಾ, ಹಾಗಾಗಿ ಬರೋಂಗಿಲ್ಲ ಇನ್ನು ಅವಳು. ಸೊ ಇವರೇ ನಮ್ಮ ಅತ್ತೆ ಆ್ಯಂಡ್ ನಮ್ಮ ಮಾಮ, ಅಂದರೆ ನಮ್ಮಮ್ಮ ಅವರ ತಮ್ಮ ಆ್ಯಂಡ್ ಅವ್ರ ಮಿಸ್ಸಸ್ಸು. ಇನ್ನು ಅಲ್ಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸೊ ಫೋಟೋನ ತೊಗೊಂಡು ನಾವು ಒಂದೆರಡು ಫೋಟೋನ ತಗೊಂಡ್ವಿ. ಸೊ ನರಸಿಂಹಸ್ವಾಮಿ ಬಿಡಿಸಿದ್ರಲ್ಲ, ಅಲ್ಲಿ ಒಂದು ಪುಟಾಣಿ ಮಕ್ಕಳನ್ನೆಲ್ಲ ನಿಲ್ಲಿಸಿ ನಮ್ಮ ಮಕ್ಕಳನ್ನೆಲ್ಲ ಸೊ ಫೋಟೋ ಹೊಡ್ಕೊಂಡು ಫಸ್ಟು ಬಂದಿದ್ದೆ ಊಟಕ್ಕೆ. ಏಕೆ ಅಂದರೆ ಮಳೆ ಬರಂಗಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಫಸ್ಟ್ ಊಟಕ್ಕೆ ಕುತ್ಕೊಂಬಿಡಿ, ಆಮೇಲೆ ಮನೆ ನೋಡ್ರಿ ಅಂತ ಅಂದರು. ಸೊ ಹಾಗಾಗಿ ಊಟ ಎಲ್ಲ ಕುತ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಮನೆ ನೋಡೋಣ ಅಂತ ಬಂದ್ವಿ. ಫಸ್ಟು ಅಡೆ ಪೂಜೆ ಮಾಡಿದ್ದಾರೆ. ಇಲ್ಲೆಲ್ಲ ಮೇಲೆ ಒಂದು 3 ಮನೆಯೂ ಬಾಡಿಗೆಗೆ ಕಟ್ಟಿದ್ದಾರೆ. ಸೊ ಅಡೆ 2 ಅಂಗಡಿ ಮನೆ ಆ್ಯಂಡು ಒಂದು ಮನೆ. ಸೊ ಮೇಲೆ 3 ಮನೆಯನ್ನು ಕಟ್ಟಿದ್ದಾರೆ. ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಮಾತ್ರ, ಸಖತ್ತಾಗಿ ಕಟ್ಟಿದ್ದಾರೆ. ಸೊ ಇಲ್ಲಿ ಇದು ಅಷ್ಟೇ ಡಬಲ್ ಬೆಡ್ರೂಮ್ ಆ್ಯಂಡ್ ಆಚೆ ಬಾಲ್ಕನಿ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಆಚೆ ಬಂದರೆ ಪ್ರೆಸ್ಟೀಜ್ ಅವ್ರದ್ದು ಅಪಾರ್ಟ್ಮೆಂಟ್ಸ್ ಕಾಣುತ್ತೆ. ಮನೆ ಆಪೋಸಿಟ್ ಇರೋದು ಏನು ಅಪಾರ್ಟ್ಮೆಂಟ್ಸು. ಸೊ ನೋಡೋಕೆ ಒಂಥರ ಭಯನೂ ಆಗುತ್ತೆ, ನನಗಂತೂ ಫುಲ್ ಭಯ ಆಗ್ತಿತ್ತು. ಮೇಲೆ ಟೆರೇಸ್ ಮೇಲೆ ಬಂದೆ, ಅಲ್ಲಿ ನೋಡಿದಾಗಂತೂ ಇನ್ನೇನು ಭಯ ಆಗ್ತಿತ್ತು. ಸೊ ಫುಲ್ಲು ಕತ್ತೆತ್ತಿ ನೋಡಿದ್ರೆ ನಮ್ಮ ಮೇಲೆ ಬೀಳುತ್ತೇನೋ ಅನ್ನಂಗಿದೆ. ಸೊ ಈ ಥರ ಆ್ಯಂಡ್ ನೋಡೋಕ್ಕೆ ಚೆನ್ನಾಗಿತ್ತು ಒಟ್ಟಿನಾಗೆ. ಅದು ಒಳಗಡೆ ಪಾರ್ಕ್ ಆಗಿರ್ಬೋದು ಆ್ಯಂಡ್ ಮಕ್ಳಿಗೆ ಆಟ ಆಡ್ಸೋಕ್ಕೆ ಇದೆಲ್ಲ ಫೆಸಿಲಿಟಿ ಎಷ್ಟು ಚೆನ್ನಾಗಿರುತ್ತಲ್ವ ಅಪಾರ್ಟ್ಮೆಂಟ್ಸಲ್ಲಿ ಅನ್ನಿಸ್ತಿತ್ತು. ಸೊ ಇನ್ನು ಮನೆಯೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ತಲೆ ಇದ್ದು ಸೊ ಆಮೇಲೆ ಇಲ್ಲಿ ಅಮ್ಮ ಮನೆಗೆ ಬಂದ್ವಿ. ನನ್ನ ದೊಡ್ಡಕ್ಕ ಹೊರಟರು, ಊರಿಗೆ ಹೋಗ್ತಾಯಿದ್ರು, ಅವ್ರು ಹೋದರು. ಆ್ಯಂಡ್ ಮನೆಗೆ ಏನಕ್ಕೆ ಬಂದಿದ್ದು ಅಂದರೆ ಸ್ವಲ್ಪ ಮಿಷಿನ್ ಏನೋ ಪ್ರಾಬ್ಲಮ್ ಆಗಿದೆಯಂತೆ ಅಮ್ಮವ್ರದ್ದು, ಅಂದರೆ ಟೈಲರಿಂಗ್ ಮಿಷಿನು. ಸೊ ಹಾಗಾಗಿ ಅದನ್ನು ನೋಡ್ಬಿಡೋಣ, ಚೆಕ್ ಮಾಡೋಣ ಅಂತ ನನ್ನ ಹಸ್ಬೆಂಡು ಹಾಗೆ ಬಂದು ಚೆಕ್ ಮಾಡ್ತಾಯಿದ್ದಾರೆ. ಸೊ ಇನ್ನು ಇಲ್ಲಿ ನನ್ನ ತಂಗಿ ಬಂದು ಕಿಚನ್ಗೆ ಹೋಗಿದ್ದಾಳೆ. ನಾನು ರೇಗಿಸ್ತಾ ಇದ್ದೆ, ಏನೇ ಅಮ್ಮ ಕಿಚನ್ ಒಳಗೆ ಹೋಗ್ಬಿಟ್ಟಿದ್ಯಾ ಅಮ್ಮ ಇಲ್ಲ ಅಂತ ಅಂತ ಇಲ್ಲಿ ಹೇಳ್ತಾ ಇದ್ದೆ. ಇಲ್ಲ ಅಮ್ಮನೇ ಬಿಟ್ಟಿರೋದು ಅಂತ ಇದ್ಲು. ಸೊ ನಾನು ಈ ಥರ ಏನು ಇರಲಿಲ್ಲ, ಒಂದು ತಿಂಗಳು ಇದ್ನೇನೋ ಅಷ್ಟೇ, ಆಮೇಲೆ ಕಿಚನ್ ಒಳಗೆಲ್ಲ ಹೋಗ್ತಾಯಿದ್ದೆ. ಅದಕ್ಕೆ ಅಮ್ಮಂಗೆ ಹೇಳ್ತಾಯಿದ್ದೆ, ಏ ಕಳ್ಸಮ್ಮ ಏನು ಇವಾಗೂ ಹಂಗಿಟ್ಕೊಂಡು ಅಂತ ಹೇಳ್ತಾಯಿದ್ದೆ. ಸೊ ಫೈನಲ್ ಬಿಟ್ಟಿದ್ದಾರೆ ಅವಳನ್ನ ಅಡುಗೆ ಮನೆ ಒಳಗೆ. ಸೊ ಅದನ್ನು ರೇಗಿಸ್ತಾ ಇದ್ದೆ ಅಷ್ಟೇ. ಇನ್ನು ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದು ಅಡುಗೆನ ಮಾಡ್ಕೊಂಡು ಊಟ ಮಾಡೋಷ್ಟರಲ್ಲಿ 7:30 8 ಗಂಟೆ ಆಯಿತು. ಸೊ ಅಡುಗೆಗೆ ಬಂದು ಕೋಳಿ ಸಾಂಬಾರು, ಅಂದರೆ ನಾಟಿ ಕೋಳಿ ಸಾಂಬಾರು ಮುದ್ದೆ ಮಾಡಿದ್ದೀನಿ. ಸೊ ಸಖತ್ತಾಗಿ ಬಂದಿದೆ. ನಾನು ಮಾತ್ರ ತಿನ್ನಲ್ಲ. ಸೊ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ನಾನು ತಿಂತಾಯಿಲ್ಲ. ಹಸ್ಬೆಂಡ್ ಆ್ಯಂಡ್ ಮಗಳು ಆ್ಯಂಡ್ ಮಗ ಇಷ್ಟು ಜನ ತಿಂತಾಯಿದ್ದಾರೆ, ನಾನು ತಿಂತಾಯಿಲ್ಲ. ಇನ್ನು ಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ನಾನು ಶಾರ್ಟ್ಸಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇದರಲ್ಲಿ ಅಪ್ಲೋಡ್ ಮಾಡಿದ್ರೆ ಫುಲ್ ಲೆಂತಿ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಒಂದ್ಸಲಿ ಹೋಗಿ ಚೆಕ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಒಂದು ವಿಡಿಯೋ ಇಷ್ಟ ಆಯಿತು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
Bye ಹೇಳು.